ಸಂವಿಧಾನದ ಬಗ್ಗೆ ತಿಳುವಳಿಕೆಯನ್ನು ಕೊಡಬೇಕು. ಸಂವಿಧಾನ ಅಂದ್ರೆ ಏನು, ಸದನ ಅಂದ್ರೇನು, ಲೋಕಸಭೆ ಅಂದ್ರೇನು, ರಾಜ್ಯಸಭೆ ಅಂದ್ರೇನು ಅಂತಕ್ಕಂಥ ತರಬೇತಿ ಕೊಡೋದ್ರ ಮೂಲಕ ಅವರು ನಮ್ಮ ದೇಶದ ಐಕ್ಯತೆಯನ್ನ, ಸಮಗ್ರತೆಯನ್ನ ಎತ್ತಿಡ್ತಕ್ಕಂಥ ದಿಕ್ಕಿನಲ್ಲಿ ಮಾತಾಡ್ತಕ್ಕಂಥ ಒಂದು ಟ್ರೈನಿಂಗ್ ಅನ್ನು ಅವ್ರಿಗೆ ಕೊಡಬೇಕು. ಆದರೆ ಕೇವಲ ಹಣಬಲದಿಂದ ಗೆದ್ದೋಗಿ ಅವರಿಗೆ ಕಾನೂನು ಅಂದ್ರೆ ಬಹಳ ಜನಕ್ಕೆ 50%ಕ್ಕೂ ಹೆಚ್ಚು ಜನ ಜನಪ್ರತಿನಿಧಿಗಳಿಗೆ ಸಂವಿಧಾನದ ಕಾನೂನು, ಸಂವಿಧಾನದ ಹಕ್ಕುಗಳು ಏನನ್ನೋದು ಗೊತ್ತಿಲ್ಲ. ಅದಕ್ಕೆ ಇಂಥ ಒಂದು ಅಪಾಯ ಆಗ್ತಾ ಇದೆ ದೇಶದಲ್ಲಿ. ಬಂಧುಗಳೇ, ನಾವಿವತ್ತು ಅಮಿತ್ ಶಾರವರ ಒಂದು ಹೇಳಿಕೆ ಮಾತ್ರ ಅಲ್ಲ, ಇದಕ್ಕಿಂತ ಮುಂಚೆ ಅನೇಕ ಘಟನೆಗಳು ನಡೆದಿದ್ದಾವೆ ದೇಶದಲ್ಲಿ. ದಿನೇ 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 ಸಂವಿಧಾನವನ್ನು ಕುರಿತು, ಅಂಬೇಡ್ಕರ್ ಅವರನ್ನು ಕುರಿತು ಅವಮಾನಿಸ್ತಕ್ಕಂಥ ಘಟನೆಗಳು ನಡೀತಾನೆ ಇದ್ದಾವೆ. ಇದು ಅತ್ಯಂತ ಅತ್ಯಂತ ಘೋರ, ಅತ್ಯಂತ ಖಂಡನೀಯ. ಇದನ್ನು ನಾವು ಒಕ್ಕರಲಿಂದ ನಾವು ಖಂಡಿಸ್ತೀವಿ. ಚಳ್ಳಕೆರೆ ನಗರದ ಮುಸ್ಲಿಂ ಬಾಂಧವರು ಒಂದು ತೀರ್ಮಾನವನ್ನು ಮಾಡಿ ಇವತ್ತು ತಾಲೂಕು ತಹಸೀಲ್ದಾರ್ ಅವರ ಮೂಲಕ ನಾವು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ದಯಮಾಡಿ ಮಾನ್ಯ ತಹಸೀಲ್ದಾರ್ ಅವರು ಈ ಮನವಿ ಪತ್ರವನ್ನ ಕಳುಹಿಸಿಕೊಡೋದ್ರ ಮೂಲಕ ನಮ್ಮ ಒಂದು ಬೇಡಿಕೆ ಏನಿದೆ ಅದು ದೇಶದ ಹಿತದೃಷ್ಟಿಯಿಂದ ಮಾಡಿರ್ತಕ್ಕಂಥ ಬೇಡಿಕೆ ವಿನಃ ಕೇವಲ ಮುಸ್ಲಿಮರ ಬೇಡಿಕೆ ಅಲ್ಲ, ಇದು ಕೇವಲ ಒಂದು ಜನಾಂಗದ ಬೇಡಿಕೆ ಅಲ್ಲ.
ಕೊಡು ವೀರೇಶಿಗೆ.
ಆ ಕಾರಣಕ್ಕಾಗಿ ನಮ್ಮ ರಾಷ್ಟ್ರದ ಐಕ್ಯತೆಯನ್ನ, ಸಮಗ್ರತೆಯನ್ನ, ಒಂದು ಕೋಮು ಸೌಹಾರ್ದತೆಯನ್ನ, ಎಲ್ಲ ಜನಾಂಗದವರ ಒಂದು ಸಮಾನತೆ, ಸೋದರತ್ವವನ್ನ, ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ದಿಕ್ಕಿನಲ್ಲಿ ರಾಷ್ಟ್ರಪತಿಗಳು ಚಿಂತನೆ ಮಾಡಿ ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಿಗೆ ಅಮಿತ್ ಶಾ ಅವರನ್ನ ಕೈ ಬಿಡ್ತಕ್ಕಂಥ ಒಂದು ಡೈರೆಕ್ಷನ್, ಒಂದು ನಿರ್ದೇಶನವನ್ನು ಕೊಡಬೇಕು.
ಏನಕ್ಕಮ್ಮ ಫೋನ್ ಮಾಡಿ ಬಂದು ಫೋಟೋ ಹೊಡ್ಕೊಂಡು ಹೋಗತ್ತಂದೇಳು. ಅದೇ ಆ ಹುಡುಗಿ ಕರ್ಕೊಂಡು ಇಟ್ಕೊತಾಳಲ್ಲ ಹುಡುಗಿ.
ಮತ್ತೆ ಮುಂದಿನ ದಿನಗಳಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಸರಿಯಾದಂಥ ರೀತಿ ಕಾನೂನಿನ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ, ಸಂವಿಧಾನದ ಬಗ್ಗೆ ತರಬೇತಿ ಕೊಟ್ಟು ಅವರಿಗೆ ಒಂದು ಸರಿಯಾದಂಥ ತಿಳುವಳಿಕೆಯನ್ನು ಕೊಟ್ಟು ನಮ್ಮ ಒಂದು ಕಲುಷಿತವಾದಂಥ ರಾಜಕೀಯ ವ್ಯವಸ್ಥೆಯನ್ನು ಅಳಿಸಾಕೋದಕ್ಕಾಗಿ ಪ್ರಯತ್ನ ಪಡಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನ ನಾವು ರಾಷ್ಟ್ರಪತಿಗಳಲ್ಲಿ ಮಾಡಿಕೊಂಡು ಈಗ ಈ ಮನವಿ ಪತ್ರವನ್ನ ಗೌರವಾನ್ವಿತ ತಹಸೀಲ್ದಾರ್ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೇವೆ.